ಯಾರಾ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಯಾರಿದಾರೇ ಇಲ್ಲಿ ಒನ್ ಟೈಮ್ ಕ್ರಾಪ್ लॉस ಬ್ಯಾಕ್ ವಾಟರ್ ಸಿಚುಯೇಷನ್ಸ್ ಲೈಕ್ ಬ್ಯಾಕ್ ವಾಟರ್ ಸಿಚುಯೇಷನ್ಸ್ ಬ್ಯಾಕ್ ವಾಟರ್ நார்மல் ರೈನ್ ಬಂದ್ರು ಇವರಿಗೆ ಬ್ಯಾಕ್ ವಾಟರ್ ಕಂಟಿನ್ಯೂಸ್ ಬರ್ತಿದೆ ಅಂತ ಹೇಳಿದ್ರೆ ಸೋ ರೀಸನ್ ಏನೆಂದು ನೋಡ್ಕೊಂಡು ಅದಕ್ಕೆ ಏನಾದರೂ ಡೈವರ್ಟ್ ಮಾಡ್ಲಿಕ್ಕೆ ಅಥವಾ ಬೇರೆ ಏನಾದರೂ ವ್ಯವಸ್ಥೆ ಸರ್ ಐದು ಬ್ರಿಜ್ ನಾಗ ಒಂದೇನೇ ಇಲ್ಲ ಸರ್ ಈ ನೀರ್ ಅಂಬ ಪೂರ ಬುಧೇರ ಲಾಸ್ಟ್ ಡೆಡ್ ಐಡ್ ತಕ ಬರ್ತದೆ ಸರ್ ಐದು ಬ್ರಿಜ್ ಗಳು ನೋಡ್ರಿ ಯಾವನು ನೀರ್ ಹೋಗ್ಲಾಕ್ ಸದ್ದೇ ಇಲ್ಲ ಸರ್ ಐದು ಕಾಲಿ ಇದು ಓಪನ್ ಮಾಡಿದ್ರೆ ಸರ್ ನೀರ್ ಇದ್ರಲ್ಲ ಈ ಕಡೆ ಬೆಳೆದೇನು ಇದು ಮುಂದೆ ಸರ್ ಇದು ರೋಡ್ ಹೈಟ್ ಆಗಿದೆ ಇದು ಪೂರ ಇಷ್ಟ ಎಲ್ಲ ಆಗ್ತಾರೆ ಈ ನೀರ್ ಇಲ್ಲಿಂದ ಹೋಗಿ ಡೈವರ್ಟ್ ಆಗಿ ಸೂರ ಬುಧೇರ ಅಲ್ಲಿಂದ ಹೋಗ್ಬೇಕು ಸರ್ ಐದು ಬ್ರಿಜ್ ಸರ್ ಪಲ್ಯ ಮನವಿ ಮಾಡ್ತಾರೆ ಬ್ರಿಜ್ ಓಪನ್ ಮಾಡ್ತಾರೆ ಸರ್ ಬುಧರ ಹಿಂಗ್ ಬ್ರಿಜ್ ಕಿಂತ ಮೇನ್ ಹಳ್ಳದಲ್ಲಿ ಅದಕ್ಕೆ ಇದು ತೆಗಿಸ್ಕೊಟ್ಟಿ ಬ್ರಿಡ್ಜ್ ಆ ಡಿಪಾರ್ಟ್ಮೆಂಟ್ ಮಾಡಿದ್ದು ಬ್ರಿಡ್ಜ್ ಸರ್ ಇದು ಪೈಲೆ ಹಳೆ ಫುಲ್ ಇದು ಸರ್ ಮೂವತ್ತು ವರ್ಷ ಹಿಂದಿಂದು ಬ್ರಿಡ್ಜ್ ಗಳು ಎಲ್ಲ ಮೇಲೆ ಹಾಕಿ ಹಂಗೆ ಫ್ಲೋಕ್ ಮಾಡಿ ಹಂಗೆ ರೋಡ್ ಮಾಡಿರೋ ಸರ್ ಇವರು ನೋಡ್ ಸರ್ ಈಗ ಇಲ್ಲಿ ಬಾಜು ನಾಗೆ ಅದಾವ್ರಿ ಸರ್ ಅದು ಸರಿ ಹೋಗ್ಯಾವ್ರಿ ಒಂದು ನೀರು ಹೋಗಲ್ರಿ ಆ ಕಡೆ ನೀರು ಹೋಗಲ್ಲ ಸರ್ ನೋಟ್ ಮಾಡ್ಕೊಂಡು ಒಂದು ಸಭೆ ಮಾಡಿ ಆಯ್ತಪ್ಪ ಇದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಲಿಕ್ಕೆ ಏನೋ ಮಾಡ್ತೀವಿ ಪರಿಹಾರ ಕೊಡ್ತೀವಿ ನಿಮ್ಗೆ ಪರ್ಮನೆಂಟ್ ನೀರು ಬರಲ್ದಂಗೆ ಏನ್ ಮಾಡ್ಬೇಕು ಅಂತ ಥಿಂಕ್ ಮಾಡ್ತೀವಿ ಇಂಜಿನಿಯರ್ಸ್ ಕಳ್ಸಿ ಕೊಡ್ತೀನಿ ಡಿ ಸಿ ಅವರು ಇದ್ದಾರೆ ಹೇಳಿದೇನೆ ಇಂಜಿನಿಯರ್ಸ್ ಕಳಿಸಿ ಅದು ಸ್ವಲ್ಪ ಸರ್ವೆ ಮಾಡಿಸ್ತಾರೆ ಇದಕ್ಕೆ ಏನ್ ಮಾಡಿದ್ರೆ ನಿಮ್ ಬ್ರಿಡ್ಜ್ ಅಲ್ಲಿ ನೀರು ಹರಿದು ಹೋಗಂಗ್ ಯಾವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೇಕು ಅಂತ ಮಾಡ್ತಾರೆ ಅದು